ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸಾಯಿ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಮೆಸೇಜಲ್ಲಿ, ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗಾಗಿ ನಿಮ್ಮ ಪಾಸ್ಟ್, ಪ್ರೆಸೆಂಟ್ ಹಾಗೆ ಫ್ಯೂಚರ್ ಬಗ್ಗೆ, ನಿಮ್ಮ ಭೂತಕಾಲ ಹಾಗೆ ವರ್ತಮಾನ ಕಾಲ ಹಾಗೆ ಭವಿಷ್ಯತ್ ಕಾಲದ ಬಗ್ಗೆ ಯಾವ ರೀತಿಯ ಮೆಸೇಜನ್ನು ಕೊಡ್ತಾ ಇದ್ದಾರೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಓಂ ಸಾಯಿರಾಮ್. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಬಾಬಾ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಒಂದು ಪಾಸಿಟಿವ್ ಮೂಮೆಂಟ್ಸ್ ಅಂದರೆ ಒಂದು ಒಳ್ಳೆಯ ಅದ್ಭುತ ಕ್ಷಣ ನಿಮ್ಮೆಡೆಗೆ ಬರ್ತಾ ಇದೆ. ಅಂದರೆ ನಿಮ್ಮ ಹಿಂದಿನ ದಿನಚರಿಯನ್ನು ನೀವು ಬದಲಾಯಿಸ್ಕೊಂಡಿದ್ದೀರಾ. ಅಂದರೆ ನಿಮ್ಮಲ್ಲಿರುವ ಯಾವುದಾದ್ರೂ ಒಂದು ಬೇಡದ ಬ್ಯಾಡ್ ಹ್ಯಾಬಿಟ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಚಟ ಆಗಿರ್ಬೋದು, ಅದು ಸಿಗರೇಟ್ ಸೇದೋದಾಗಿರ್ಬೋದು ಆಗಿರ್ಬೋದು, ಇಲ್ಲ ಯಾರ್ದೋ ಬಗ್ಗೆ ಮಾತಾಡೋದಾಗಿರ್ಬೋದು, ಇಲ್ಲ ಇನ್ಯಾವುದ್ಯಾವುದೋ ರೀತಿಯಲ್ಲಿ ಕೆಲವು ವಿಚಾರಗಳು ನಿಮ್ಮಲ್ಲಿ ಇದ್ವು, ಅವು ನಿಮ್ಮ ಪಾಸ್ಟನ್ನು ಹಾಳು ಮಾಡಿಬಿಟ್ಟಿದ್ವು. ಅದರಿಂದ ಈ ವರ್ತಮಾನದಲ್ಲಿ ನೀವು ಕೆಟ್ಟದನ್ನು ಅನುಭವಿಸುವಂಥ ಸ್ಥಿತಿಗಳು ಬಂದವು. ಆ ರೀತಿಯ ಬ್ಯಾಡ್ ಹ್ಯಾಬಿಟ್ಗಳು ಏನಿದ್ವಲ್ಲ ಅವುಗಳನ್ನು ನೀವು ಕಟ್ ಆಫ್ ಮಾಡಿಕೊಂಡು ಈ ವರ್ತಮಾನದಲ್ಲಿ ಅವುಗಳಿಂದ ಬಂದಿರುವ ಒಂದು ಕೆಲವು ಕರ್ಮಗಳನ್ನು ಸ್ವೀಕಾರ ಮಾಡಿಕೊಂಡು ಆ ತಪ್ಪಿನ ಅರಿವನ್ನು ಮಾಡಿಕೊಂಡು ಹಿಂದಿನ ಪಾಸ್ಟನ್ನು ಮರಿತಾ ಇದ್ದೀರಾ. ಅಂದರೆ ಆ ವಿಚಾರಗಳನ್ನು ನಿಮ್ಮಿಂದ ಮುಕ್ತಗೊಳಿಸ್ತಾ ಇದ್ದೀರಾ. ಅದು ಯಾವುದೇ ಒಂದು ಕೆಟ್ಟ ವಿಚಾರಗಳಾಗಿರ್ಬೋದು, ಯಾರ್ದೋ ಬಗ್ಗೆ ಆಡ್ಕೊಂಡಿದ್ದಾಗಿರ್ಬೋದು, ಇಲ್ಲ ಕೆಲವೊಂದು ಸಾರಿ ಅಹಂಕಾರ ಪಟ್ಟದ್ದಾಗಿರ್ಬೋದು, ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ದಾಗಿರ್ಬೋದು, ಯಾರೋ ಇಲ್ಲ ಯಾರದ್ದೋ ಮೇಲೆ ವಿನಾಕಾರಣ ಕೋಪ ಮಾಡ್ಕೊಂಡಿದ್ದಾಗಿರ್ಬೋದು, ಬೈದಿದ್ದಾಗಿರ್ಬೋದು, ಜಗಳ ಮಾಡಿದ್ದಾಗಿರ್ಬೋದು, ಇಲ್ಲ ಯಾವುದಕ್ಕೋ ಕಿತ್ತಾಡಿದ್ದಾಗಿರ್ಬೋದು, ಅವೆಲ್ಲದರಿಂದ ಅವರಿಗೆ ನೀವು ನೋವು ಕೊಟ್ಟಿದ್ರಿ. ಇವೆಲ್ಲ ನಿಮ್ಮ ವರ್ತನೆಗಳಿಂದ ಕೆಲವರಿಗೆ ನೋವಾಗಿತ್ತು. ಅದು ಅಹಂಕಾರ ಆಗಿರ್ಬೋದು, ಅಹಂ ಆಗಿರ್ಬೋದು, ನಾನು ನನ್ನದು ಅನ್ನುವ ವಿಚಾರದಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಕೆಟ್ಟ ಹ್ಯಾಬಿಟ್ಗಳಿಂದ ಆಗಿರ್ಬೋದು, ನೀವು ಕೆಲವರಿಗೆ ತುಂಬಾನೇ ನೋವು ಕೊಟ್ಟಿದ್ರಿ. ಅಂತಹ ಎಲ್ಲ ನಕಾರಾತ್ಮಕ ಸ್ವಭಾವದಿಂದ, ವರ್ತನೆಗಳಿಂದ ನೀವು ಈ ಸಮಯದಲ್ಲಿ ಹಿಂದೆ ಸರಿದಿದ್ದೀರಾ. ಅಂದರೆ ನಿಮ್ಮ ಹಿಂದಿನ ಭೂತಕಾಲದಲ್ಲಿ ನಿಮ್ಮಲ್ಲಿ ಯಾವ ರೀತಿ ಕೆಲವು ಕೆಟ್ಟ ಹ್ಯಾಬಿಟ್ಗಳಿದ್ವಲ್ವ, ಅವೆಲ್ಲವಕ್ಕೂ ನೀವು ಮುಕ್ತಿ ಕೊಟ್ಟು ಈಗ ಒಂದು ಒಳ್ಳೆಯ ರೀತಿಲಿ ನಾನು ಸಾಗಬೇಕು ಅನ್ನೋ ರೀತಿಲಿ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ, ಆ ನಿಟ್ಟಿನಲ್ಲಿ ಯೋಚಿಸ್ತಾ ಇದ್ದೀರಾ. ಹಾಗಾಗಿ ಆ ಗುರುವಿನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ. ಹಾಗಾಗಿ ಕೆಲವು ಅದ್ಭುತ ಕ್ಷಣಗಳನ್ನು ನಿಮಗೆ ಈ ವರ್ತಮಾನದಲ್ಲಿ ಬಾಬಾ ಕೊಡಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ. ಪರಿವರ್ತನೆಯಾಗಿರ್ಬೋದು, ಇಲ್ಲ ಒಂದು ಯಾವುದೋ ಒಂದು ರೀತಿಯ ಉದ್ಧಾರ ಉನ್ನತಿಯಾಗಿರ್ಬೋದು, ನಿಮ್ಮ ಜೀವನದಲ್ಲಾಗಿರ್ಬೋದು, ನಿಮ್ಮಲ್ಲಾಗಿರ್ಬೋದು, ಒಂದು ಹೊಸ ಬದಲಾವಣೆಯನ್ನು ತರುವ ಮೂಲಕ ನಿಮ್ಮ ವ್ಯಕ್ತಿತ್ವವನ್ನು ಉನ್ನತಗೊಳಿಸ್ತಾ ಇದ್ದಾರೆ. ನಿಮ್ಮ ವಿಚಾರಗಳು ಕೂಡ ಉನ್ನತವಾಗ್ತಾ ಹೋಗ್ತವೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಹಿಂದೆ ಏನು ತಪ್ಪುಗಳನ್ನು ಮಾಡಿದ್ರಲ್ಲ ಅವೆಲ್ಲವನ್ನ ಮೆಲುಕು ಹಾಕ್ತೀರಾ, ಒಂದು ಪಾಠದ ರೂಪದಲ್ಲಿ ಮೆಲುಕು ಹಾಕ್ತೀರಾ. ಆದರೆ ಈಗಿನ ವರ್ತಮಾನದಲ್ಲಿ ನೀವು ಬದಲಾಗಿರೋದನ್ನು ಕಂಡು ನಿಮ್ಮ ಬಗ್ಗೆ ನೀವು ಹೆಮ್ಮೆ ಪಡ್ತೀರಾ, ಖುಷಿ ಪಡ್ತೀರಾ. ಇಲ್ಲಿ ವಿಚಾರ ರೆಸನೇಟ್ ಆಗ್ತಿದೆ. ಇದಕ್ಕೆ ಕಾರಣ ಬಾಬಾರವರ ಅನುಗ್ರಹ ಆಶೀರ್ವಾದ, ನೀವು ಅವರ ಪಾದಗಳಲ್ಲಿ ಶರಣಾಗಿದ್ದೇ ಕಾರಣ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಯಾವುದೋ ಪೂರ್ವ ಜನ್ಮದ ಸುಕೃತ ಪುಣ್ಯ ನಿಮ್ಮನ್ನು ಈ ರೀತಿಯಾಗಿ ಕೈ ಹಿಡಿದು ನಡೆಸ್ತಾ ಇದೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ಈ ವರ್ತಮಾನದಲ್ಲಿ ಕೆಲವು ವಾಸ್ತವ ಸತ್ಯಗಳನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ, ಅದ್ರ ಜೊತೆಗೆ ಹೊಂದ್ಕೊಂಡು ಹೋಗುವ ಪ್ರಯತ್ನವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ಎಲ್ಲಕ್ಕಿಂತ ಮೊದಲು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಂಡಿದ್ದೀರಾ, ನಿಮ್ಮನ್ನು ನೀವು ಪ್ರೀತಿಸ್ತಾ ಇದ್ದೀರಾ, ನಿಮ್ಮನ್ನು ನೀವು ಗೌರವಿಸ್ತಾ ಇದ್ದೀರಾ, ಆದರದಿಂದ ನೋಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಬಗ್ಗೆ ನಿಮಗೆ ಬಹಳವಾದ ಒಂದು ಕಾಳಜಿ ಬಂದಿದೆ. ಅಂದರೆ ನನ್ನ ವರ್ತನೆಗಳನ್ನು ನಾನು ಮೊದಲು ಬದಲಾಯಿಸ್ಕೊಳ್ಳೋಣ, ಮೊದಲು ನನಗೆ ನಾನು ಗೌರವ ಕೊಟ್ಕೊಳ್ಳೋಣ, ಮೊದಲು ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋಣ, ನಾನು ಒಂದು ಒಳ್ಳೆಯ ಬದಲಾವಣೆನ ನಿರೀಕ್ಷೆ ಮಾಡೋಣ ಅನ್ನೋ ರೀತಿಲಿ ನೀವು ಮುಂದೆ ಹೆಜ್ಜೆಗಳನ್ನು ಇಡ್ತಾ ಇದ್ದರೆ ಖಂಡಿತವಾಗಿ ಇಲ್ಲಿ ಬಾಬಾ ಅದಕ್ಕೆ ಪರಿವರ್ತನೆಯನ್ನು ಕೊಡ್ತೀನಿ ಅನ್ನುವ ರೀತಿಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲಗಳು ಸಿಗ್ತವೆ. ಅದು ಕೂಡ ನಿಮ್ಮ ಪಾಸ್ಟಲ್ಲಿರುವ ಎಲ್ಲ ನಕಾರಾತ್ಮಕತೆಗಳನ್ನು ಬಿಟ್ಟಿದ್ದಕ್ಕೆ, ಅವುಗಳಿಗೆ ಮುಕ್ತಿ ಕೊಟ್ಟಿದ್ದಕ್ಕೆ ಬಾಬಾ ಖುಷಿಯಾಗಿದ್ದಾರೆ, ಅಂದರೆ ಪ್ರಸನ್ನರಾಗಿದ್ದಾರೆ. ನಿಮ್ಮ ಈ ವ್ಯಕ್ತಿತ್ವವನ್ನು ಕಂಡು ಅವರು ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಖುಷಿಯನ್ನು ತುಂಬಿಸಲು ಅವರು ಹೊರಟಿದ್ದಾರೆ, ಒಳ್ಳೆಯ ಸಮಯವನ್ನು ತುಂಬಿಸಲು ಹೊರಟಿದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮಗೂ ಈ ಸಂದರ್ಭದಲ್ಲಿ ತಿಳಿದಿದೆ ವಿಚಾರ, ನಾನು ಒಂದು ಹೊಸದೊಂದು ಜೀವನವನ್ನು ಶುರು ಮಾಡಬೇಕು, ಹೊಸ ತಿರುವಿನೊಂದಿಗೆ ಸಾಗಬೇಕು, ಯಾವೆಲ್ಲ ರೀತಿಯಲ್ಲಿ ನನ್ನ ಜೀವನದಲ್ಲಿ ಬದಲಾವಣೆಯನ್ನು ತಂದ್ಕೊಳ್ಬೇಕು ಅನ್ನುವ ಜ್ಞಾನ ಕೂಡ, ಬುದ್ಧಿ ಕೂಡ ಈಗ ನಿಮಗೆ ಬಂದಿದೆ. ಆ ವಿವೇಕದೊಂದಿಗೆ ನೀವು ತಾಳ್ಮೆಯಿಂದ ವ್ಯವಹರಿಸ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದು ಬಾಬಾರವರ ಬ್ಲೆಸ್ಸಿಂಗ್ ರೂಪದಲ್ಲಿ. ಸ್ವಲ್ಪ ಸಮಯ ತಗೊಳುತ್ತೆ ನಿಮ್ಮ ಪರಿವರ್ತನೆಗೆ, ಆದರೂ ಕೂಡ ನಾನು ಬದಲಾಗಲೇಬೇಕು, ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಪಡ್ಕೊಳ್ಳೇಬೇಕು, ಒಂದು ಒಳ್ಳೆಯ ಜೀವನವನ್ನು ನಡೆಸಲೇಬೇಕು ಅಂತ ಹೇಳಿ ನೀವು ನಿರ್ಧಾರ ಮಾಡಿಬಿಟ್ಟಿದ್ದೀರಾ. ಆ ನಿರ್ಧಾರದೊಂದಿಗೆ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸ್ಕೊಳ್ಳಿಕ್ಕೆ ಹೊರಟಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಕನಸುಗಳು ಈಡೇರ್ತವೆ. ಕನಸು ಕಾಣುವುದು ತಪ್ಪಲ್ಲ, ಆ ಕನಸು ಕಾಣ್ತಾ ಇದ್ದೀರಲ್ಲ, ಆ ಕನಸುಗಳನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡಬೇಕು, ಪ್ರಾಮಾಣಿಕ ಪ್ರಯತ್ನ ಇರಲೇಬೇಕು. ಆ ಶ್ರದ್ಧೆಗೆ, ಆ ನಿಮ್ಮ ಶ್ರಮಕ್ಕೆ ಫಲ ಬಾಬಾ ಕೊಡ್ತೀನಿ ಅನ್ನೋ ಮೆಸೇಜನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಪರಿವರ್ತನೆ ಕಂಡು ಬಾಬಾ ಸ್ವಯಂ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಅವರು ನಿಮ್ಮನ್ನು ಸಂಪೂರ್ಣವಾಗಿ ಬದಲಿಸಲು ಹೊರಟಿದ್ದಾರೆ. ಅದರ ಜೊತೆಗೆ ನಿಮ್ಮ ಕನಸುಗಳಾಗಿರ್ಬೋದು, ಇಚ್ಛೆಗಳಾಗಿರ್ಬೋದು ಪರಿಪೂರ್ಣಗೊಳಿಸ್ತಾರೆ. ಕನಸು ಕಾಣೋದು ತಪ್ಪಲ್ಲ, ಆ ಕನಸುಗಳನ್ನು ಸಾಕಾರಗೊಳಿಸ್ಕೊಳ್ಳಿಕ್ಕೆ ನೀವು ಶ್ರಮ ಪಡ್ತಿರಲ್ಲ, ಆ ಶ್ರಮದ ಕರ್ಮದ ಉದ್ದೇಶದ ಬಗ್ಗೆ ಗಮನವಿರಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ ಬಾಬಾರವರ ಕಡೆಯಿಂದ. ನೀವು ನಿಮಗೆ ಒಂದು ಬುದ್ಧಿವಾದವನ್ನು ಹೇಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಈಗ ಇದ್ದೀರಾ. ಅಂದರೆ ನಿಮ್ಮನ್ನು ನೀವು ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಸಾಗಿಸ್ಕೊಳ್ಳಿಕ್ಕೆ ನಿಮಗೆ ನೀವೇ ಬುದ್ಧಿ ಹೇಳ್ಕೊಳ್ತಾ ಇದ್ದೀರಾ, ಅಂದರೆ ನಿಮಗೆ ನೀವೇ ಗುರುವಾಗ್ತಾ ಇದ್ದೀರಾ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಾನು ಎಲ್ಲವೂ ತಾನಾಗೇ ಸರಿಯಾಗುತ್ತೆ ಅಂತೇಳಿ ನೀವು ಇಷ್ಟು ದಿನ ಅಂದ್ಕೊಂಡಿದ್ರಿ, ಆದರೆ ನಾನು ಕೂಡ ಪ್ರಯತ್ನ ಪಡಬೇಕು, ನನ್ನಿಂದ ಕೂಡ ಶ್ರಮ ಹಾಕಬೇಕು, ಅದಕ್ಕೆ ಆಗ ಮಾತ್ರ ಅದರಲ್ಲಿ ಪರಿವರ್ತನೆ ಕಾಣಲಿಕ್ಕೆ ಸಾಧ್ಯ ಅನ್ನುವ ಸತ್ಯವನ್ನು ನೀವು ಅರ್ಥಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಕನಸುಗಳಾಗಿರ್ಬೋದು, ಇಚ್ಛೆಗಳಾಗಿರ್ಬೋದು, ಇಲ್ಲ ನಿಮ್ಮ ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಮನದಲ್ಲಿರುವ ಗೊಂದಲಗಳಾಗಿರ್ಬೋದು, ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ಅವುಗಳನ್ನು ಸರಿಪಡಿಸಲಿಕ್ಕೆ ನೀವು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗೆಯೇ ಹಿಂದೆ ನಿಮ್ಮ ಜೊತೆಗಿದ್ದವರ ನೆಗೆಟಿವಿಟಿ ಕೂಡ ನಿಮಗೆ ಗೊತ್ತಾಗ್ತಿದೆ. ಅಂದರೆ ಅವರಲ್ಲಿರುವ ನಕಾರಾತ್ಮಕ ವಿಚಾರಗಳ ಬಗ್ಗೆ ಕೂಡ ಸತ್ಯದ ಅರಿವು ಕೂಡ ನಿಮಗೆ ಆಗ್ತಾ ಇದೆ. ಹಾಗಾಗಿ ನೀವು ಹೀಲ್ ಮಾಡ್ಕೊಳ್ತಾ ಇದ್ದೀರಾ, ಅಂದರೆ ನಿಮ್ಮನ್ನೇ ನೀವು ಗುಣಪಡಿಸ್ಕೊಳ್ತಾ ಇದ್ದೀರಾ. ನಾನು ಹಿಂದೆ ಇದ್ದ ರೀತಿ ನೀತಿಗಳು ಸರಿ ಇಲ್ಲ, ನನ್ನ ಜೊತೆ ಸುತ್ತಮುತ್ತ ಇದ್ದ ವಾತಾವರಣ ಕೂಡ ಸರಿ ಇಲ್ಲ, ಅದರಿಂದ ನಾನು ಹೊರಗೆ ಬಂದಿದ್ದೀನಿ ಅನ್ನುವ ಖುಷಿ ಈ ಸಮಯದಲ್ಲಿ ನಿಮಗಿದೆ. ಅಂದರೆ ನೀವು ನಿಮ್ಮ ಜೊತೆಗೆ ಒಂದು ವಾದ ವಿವಾದವನ್ನು, ಅಂದರೆ ಸಂವಾದವನ್ನು ಮಾಡ್ಕೊಳ್ತಾ ಇದ್ದೀರಾ. ನಾನು ಹಿಂದೆ ಹೇಗಿದ್ದೆ, ಈಗ ಹೇಗೆ ಪರಿವರ್ತನೆ ಆಗಿದ್ದೀನಿ, ಇದರಿಂದ ನನ್ನ ಮುಂದಿನ ಭವಿಷ್ಯ ಯಾವ ರೀತಿ ಸೆಕ್ಯೂರ್ ಆಗುತ್ತೆ ಅನ್ನುವ ರೀತಿಲಿ ನಿಮಗೆ ಈಗ ವಿವೇಕ ಮೂಡ್ತಾ ಇದೆ ಅನ್ನುವ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ನಕಾರಾತ್ಮಕತೆಯ ಕಮ್ಯುನಿಕೇಷನ್, ಅಂದರೆ ಒಂದು ಸಂಬಂಧದಿಂದ ನೀವು ನಿಮ್ಮನ್ನು ಮುಕ್ತಗೊಳಿಸಿದ್ದೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ.
ಅಂದರೆ ಅಂತಹ ನಕಾರಾತ್ಮಕ ವಾತಾವರಣದ ಗುಂಪಿನಿಂದ, ಅಂತಹ ಜನರ ಗುಂಪಿನಿಂದ ನೀವು ಸಂಪೂರ್ಣವಾಗಿ ಹೊರಬರುವ ನಿರ್ಧಾರವನ್ನು ಮಾಡಿದ್ದೀರಾ. ಹಾಗಾಗಿ ಈಗ ಅಂಥವರ ಎದುರಿಗೆ ವಾದ ವಿವಾದವನ್ನು ಮಾಡಲಿಕ್ಕೆ ಹೋಗ್ತಾ ಇಲ್ಲ ನೀವು. ಅಂದರೆ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ಒಂದು ಆಧ್ಯಾತ್ಮಿಕ ಒಂದು ಪಯಣವನ್ನು ಈಗಾಗಲೇ ಶುರು ಮಾಡಿದ್ದೀರಾ. ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಬೇಕು ಅಂಥೇಳಿ ನಿಶ್ಚಯ ಮಾಡ್ಕೊಂಡಿದ್ದೀರಾ. ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಕನಸುಗಳು ಈಡೇರ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮನ್ನು ನೀವು ಪರಿಪೂರ್ಣವಾಗಿ ಬದಲಾಯಿಸ್ಕೊಂಡಿದ್ದೀರಾ ಅನ್ನುವ ವಿಚಾರ ಇಲ್ಲಿ ಬರ್ತಾ ಇದೆ. ಅಂದರೆ ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, ಗುರುವಿನ ನಾಮಸ್ಮರಣೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಇಲ್ಲ ಒಂದು ಸಾತ್ವಿಕ ಮನೋಭಾವದ ಗುಣಗಳನ್ನು ನೀವು ನಿಮ್ಮಲ್ಲಿ ಅಳವಡಿಸ್ಕೊಂಡಿದ್ದಾಗಿರ್ಬೋದು, ಬೇರೆಯವ್ರ ಹತ್ರ ಒಳ್ಳೆ ರೀತಿಯಲ್ಲಿ ಮಾತಾಡೋದಾಗಿರ್ಬೋದು, ಅವ್ರಿಗೆ ಏನಾದರೂ ನಿಮ್ಮಿಂದ ಕೈಲಾದಷ್ಟು ಸಹಾಯ ಮಾಡೋದಾಗಿರ್ಬೋದು, ಒಂದು ಒಳ್ಳೆಯ ಮಾತುಗಳನ್ನು ಅವ್ರ ಜೊತೆ ಹಂಚ್ಕೊಳ್ಳೋದಾಗಿರ್ಬೋದು. ಈ ರೀತಿಯಾಗಿ ನೀವೀಗ ನಿಮ್ಮಲ್ಲಿ ಒಂದು ಪರಿವರ್ತನೆ, ಅದ್ಭುತವಾದ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಇದಕ್ಕೆ ಕಾರಣ ಬಾಬಾರವರ ಅನುಗ್ರಹ, ಆಶೀರ್ವಾದ. ಅವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನಿಮ್ಮಲ್ಲಿ ಒಂದು ಬದಲಾವಣೆಯ ಜೊತೆಗೆ ನಿಮ್ಮ ವ್ಯಕ್ತಿತ್ವ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ರೂಪುಗೊಳ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ಕೆಲವರಿಗೆ ಪ್ರೇರಣೆಯಾಗ್ತಾ ಇದ್ದೀರಾ. ನಿಮ್ಮಲ್ಲಾದ ಈ ದಿಢೀರ್ ಬದಲಾವಣೆಯಿಂದ ನಿಮಗೆ ಒಂದೊಂದು ಸರಿ ಏನನ್ಸುತ್ತೆ ಅಂದರೆ ಅನ್ಕಂಫರ್ಟಬಲ್ ಫೀಲ್ ಆಗತ್ತೆ, ಇಲ್ಲ ಅಂತಲ್ಲ. ಅಂದರೆ ಯಾಕಂದರೆ ನಿಮ್ಮ ಪಾಸ್ಟೇ ಬೇರೆ ಥರ ಇತ್ತು, ಈಗ ವಾಸ್ತವವೇ ಬೇರೆ ಆಗಿರೋದ್ರಿಂದ ನೀವು ಅದರಲ್ಲಿ ಸ್ವಲ್ಪ ಗಲಿಬಿಲಿಗೊಂಡಿದ್ದೀರಾ, ಇಲ್ಲ ಅಂತಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೀವು ಪೂರ್ಣವಾದ ರೀತಿಯಲ್ಲಿ ನಿಮ್ಮನ್ನು ಹಿಡಿತಕ್ಕೆ ತಗೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇದೆಲ್ಲ ಹೇಗಾಯಿತು ಅಂಥೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಹಾಗೆ ಇದನ್ನೆಲ್ಲ ನೀವು ವಾಸ್ತವವಾಗಿ ಸ್ವೀಕರಿಸ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಸಾಕ್ತೀರಾ. ಅಂದರೆ ನಿಮ್ಮ ಭೂತಕಾಲದಿಂದ ನೀವು ಹೊರ ಬಂದಿದ್ದೀರಾ, ಅದನ್ನು ಒಂದು ಬದಲಾವಣೆಯ ರೀತಿಯಲ್ಲಿ ನೀವು ನಿಮ್ಮ ಜೀವನದಲ್ಲಿ ವಾಸ್ತವವಾಗಿ ಬದಲಾಯಿಸ್ಕೊಂಡಿದ್ದೀರಾ. ಇದರ ಪರಿಣಾಮ ನಿಮ್ಮ ವರ್ತಮಾನದ ಕಾಲದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅಂದರೆ ನಿಮ್ಮ ಹಿಂದಿನ ಪಾಸ್ಟನ್ನು ಯಾವ ರೀತಿ ಎಲ್ಲ ಬದಲಾಯಿಸ್ಕೊಂಡಿದ್ದೀರಲ್ಲ, ಅದು ಮುಂದಿನ ವರ್ತಮಾನ ಕಾಲದಲ್ಲಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಬದಲಾವಣೆಯನ್ನು ತರುತ್ತೆ. ಅಂದರೆ ಕೆಲವು ಭಯದ ಜೊತೆ ನೀವೊಂದು ಭೇಟಿಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಸತ್ಯದ ಅರಿವುಗಳಾಗ್ತಾ ಇದೆ. ಈ ಸಮಯದಲ್ಲಿ ವಾಸ್ತವ ಬದುಕಿನ ಅರಿವು ಕೂಡ ಆಗ್ತಾ ಇದ್ದಾವೆ, ಕೆಲವು ಸತ್ಯಗಳು ತಿಳಿತಾ ಇದ್ದಾವೆ. ಅವುಗಳನ್ನು ಅರಗಿಸಿಕೊಳ್ಳಲು ಕೆಲವೊಂದ್ಸರಿ ನಿಮಗೆ ಸಾಧ್ಯವಾಗ್ತಾ ಇಲ್ಲ. ಆದರೂ ಕೂಡ ಈ ವಾಸ್ತವದಲ್ಲಿ ನೀವು ಅವುಗಳನ್ನು ಒಳ್ಳೆಯ ರೀತಿಯಲ್ಲಿ ಸ್ವೀಕಾರ ಮಾಡಿಕೊಂಡು ಅದ್ರ ಜೊತೆಗೆ ನೀವು ಹೋರಾಟ ಮಾಡಲೇಬೇಕು ಅನ್ನುವ ರೀತಿಯಲ್ಲಿ ನಿರ್ಧಾರವನ್ನು ಮಾಡಿಕೊಂಡು ನಿಮ್ಮ ವರ್ತಮಾನವನ್ನು ನೀವು ಸ್ವೀಕರಿಸಿದ್ದೀರಾ. ಹೇಗಿದ್ರೂ ಪರವಾಗಿಲ್ಲ, ನಾನು ಪಾಸ್ಟನ್ನು ಬಿಟ್ಟು ನನ್ನ ಪಾಸ್ಟನ್ನು ಮರೆತು ಅದನ್ನು ಬದಲಾವಣೆಯನ್ನು ಮಾಡಿಕೊಂಡು ವರ್ತಮಾನ ಕಾಲದಲ್ಲಿ ಇದೀನಿ. ಈಗ ಖಂಡಿತವಾಗಿ ಹಿಂದಿನದಿಂದ ನಾನು ಈ ವರ್ತಮಾನದಲ್ಲಿ ಜೀವಿಸಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಬದಲಾವಣೆ ಮಾಡಿಕೊಂಡು, ಆದರೂ ಕೂಡ ನಾನು ಇದನ್ನು ಒಪ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ನೀವು ಬದಲಾಗಿದ್ದೀರಾ. ನಿಮ್ಮ ಮನಸ್ಥಿತಿ ಕೂಡ ಬದಲಾಗಿದೆ. ಅಂದರೆ ಈಗ ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗಿದ್ದೀರಲ್ಲ, ಹಾಗೆ ಹಿಂದಿನದ್ದೆಲ್ಲ ಮರ್ತಿದ್ದೀರಲ್ವ, ಅವೆರಡರ ಮಧ್ಯೆ ಮತ್ತೆ ಯಾರು ಕೂಡ ಒಂದು ಬಿರುಕನ್ನು ಮೂಡಿಸ್ಬಾರ್ದು. ಯಾವ ವಿಚಾರ ಆಗಿರ್ಬೋದು, ಯಾವ ವ್ಯಕ್ತಿ ಆಗಿರ್ಬೋದು, ಬಿರುಕನ್ನು ಮೂಡಿಸಿ ಮತ್ತೆ ನೀವು ನಿಮ್ಮ ಪಾಸ್ಟನ್ನು ನೆನೆದು ಅದೇ ಒಳ್ಳೆಯದು ಅನ್ನೋ ರೀತಿಲಿ ಹಿಂದೆ ಸರಿಯುವಂತ ಆಗಬಾರ್ದು. ಆ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಬಾಬಾ ನಿಮ್ಮನ್ನು ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ವರ್ತಮಾನದಲ್ಲಿ ಕೆಲವು ಸಂಘರ್ಷಗಳನ್ನು ಈ ಪರಿವರ್ತನೆಯಿಂದ, ಅಂದರೆ ನೀವು ಬದಲಾದ ಪರಿವರ್ತನೆಯಿಂದ ಅನುಭವಿಸ್ತಾ ಇದ್ದೀರಾ. ಖಂಡಿತವಾಗಿ ಇದರ ಫಲಿತಾಂಶ ಭವಿಷ್ಯತ್ ಕಾಲದಲ್ಲಿ ನೀವು ಒಂದು ಒಳ್ಳೆಯ ರೀತಿಲಿ ಅನುಭವಿಸ್ತೀರಾ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಯಾವುದೇ ಆಗಲಿ ಒಂದು ಬದಲಾವಣೆಯನ್ನು ಕಂಡುಕೊಳ್ಳುವಂಥ ಸಂದರ್ಭದಲ್ಲಿ ಸ್ವಲ್ಪ ನಮಗೆ ಇರುಸು ಮುರುಸು ಆಗುತ್ತೆ, ಗೊಂದಲಗಳು ಉಂಟಾಗುತ್ತೆ, ಕೆಲವು ಪರಿಸ್ಥಿತಿಗಳನ್ನು ಎದುರಿಸಬೇಕಾಗತ್ತೆ. ಯಾಕಂದರೆ ಹಿಂದೆ ಇದ್ದ ರೀತಿ ನೀತಿಗಳೇ ಬೇರೆ ರೀತಿಲಿ ಇರ್ತವೆ. ಅವೆಲ್ಲದರಿಂದ ಹೊರಗೆ ಬಂದು ಈ ವರ್ತಮಾನದಲ್ಲಿ ಒಂದು ಒಳ್ಳೆಯ ರೀತಿಲಿ ನಾವು ಜೀವನವನ್ನು ಕಟ್ಕೊಳ್ಬೇಕು ಅಂದರೆ ಕೆಲವು ಸಮಸ್ಯೆಗಳನ್ನು ಎದುರಿಸಲೇಬೇಕಾಗತ್ತೆ. ಆದರೆ ಆ ಗುರು ನಿಮ್ಮ ಜೊತೆಗಿರೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವರು ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ, ರಕ್ಷಣೆ ಮಾಡ್ತಾ ನಿಮ್ಮ ಸುತ್ತ ಒಂದು ರಕ್ಷಾ ಕವಚವನ್ನು, ರಕ್ಷಾ ಕವಚದ ಊರ್ಜೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ನೀವು ಅದರಲ್ಲಿ ಸುರಕ್ಷಿತವಾಗಿದ್ದೀರಾ. ಹಾಗೆ ನೀವು ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ ಕಂಡುಕೊಳ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯ ಮೆಸೇಜ್ ಬರ್ತಾ ಇದೆ ಬಾಬಾರವರ ಕಡೆಯಿಂದ ನಿಮಗೆ. ಒಂದು ಬದಲಾವಣೆಯೊಂದಿಗೆ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕಾದ್ರೆ ಕೆಲವು ಒತ್ತಡಗಳು, ಖಿನ್ನತೆಗಳು, ಕೆಲವು ವಿಚಾರಗಳು ನಿಮ್ಮನ್ನು ಕಾಡಿಯೇ ಕಾಡ್ತವೆ. ಅಂದರೆ ನಿಮ್ಮ ಕಾಲ ಕೆಳಗಿನ ನೆಲ ಕುಸಿದಂತೆ ನಿಮಗೆ ಅನುಭವ ಆಗೇ ಆಗತ್ತೆ. ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ, ಕೆಲವು ಪರಿಸ್ಥಿತಿಗಳನ್ನು ಗೆಲ್ಲಬೇಕಾಗತ್ತೆ, ಕೆಲವು ಸಂಬಂಧಗಳನ್ನು ಕೂಡ ಸುಧಾರಿಸ್ಕೊಳ್ಬೇಕಾಗತ್ತೆ. ಆದರೂ ಕೂಡ ನೀವು ಆ ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡ್ತೀರಾ. ಖಂಡಿತವಾಗಿಯೂ ನೀವು ದೃಢ ನಿರ್ಧಾರದೊಂದಿಗೆ ನಿಮ್ಮ ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ. ಹಾಗಾಗಿ ನೀವಿಲ್ಲಿ ಗೆಲುವನ್ನು ಪಡ್ಕೊಳ್ತೀರಾ, ನಿಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಒಂದು ಒಳ್ಳೆಯ ರೀತಿಯ ಪರಿವರ್ತನೆಯ ಭಾವನೆಯನ್ನು ನೀವು ಹೊಂದಿದ್ದೀರಾ ಅಂದರೆ ಆ ಭಾವವನ್ನು ಆ ಗುರುವು ಅಳಿದು ತೂಗ್ತಾ ಇದ್ದಾರೆ. ಹಾಗಾಗಿ ಆ ಗುರುವು ನಿಮ್ಮ ಬಲವಾಗಿ ಈ ಸಮಯದಲ್ಲಿ ನಿಮ್ಮ ಜೊತೆಗೆ ನಿಂತಿದ್ದಾರೆ. ಹಾಗಾಗಿ ನೀವು ಬದಲಾವಣೆಯನ್ನು ಕಂಡುಕೊಳ್ತೀರಾ. ಆ ಬದಲಾವಣೆಯ ಫಲವನ್ನು ನೀವು ಭವಿಷ್ಯತ್ ಕಾಲದಲ್ಲಿ ಅನುಭವಿಸ್ತೀರಾ. ಅಂದರೆ ನಿಮ್ಮ ಪಾಸ್ಟನ್ನು ನೀವು ಸಂಪೂರ್ಣವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಭವಿಷ್ಯತ್ ಕಾಲವಾಗಿ ಪರಿವರ್ತನೆ ಮಾಡ್ಕೊಳ್ತೀರಾ. ಆ ಕ್ಷಮತೆ ನಿಮ್ಮಲ್ಲಿದೆ. ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ, ರಕ್ಷಣೆ ಮಾಡ್ತೀನಿ, ಹಂತ ಹಂತವಾಗಿ ನಿಮ್ಮ ಜೊತೆಗಿದ್ದು ನೀವೇನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ರೀತಿಲಿ ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ. ಯಾವುದಕ್ಕೂ ಹೆದರೋದು ಬೇಡ, ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿ. ಯಾವುದೇ ಆಗಲಿ ಒಂದು ಬದಲಾವಣೆಯನ್ನು ಹೊಂದಬೇಕಾದ್ರೆ ಇಲ್ಲಿ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಬದಲಾವಣೆಯ ತೀರ್ಮಾನ ಇದೆಯಲ್ಲ, ಅದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ರೆ ಖಂಡಿತವಾಗಿ ಅದರ ಜೊತೆ ಸ್ವಯಂ ನಾನೇ ನಿಲ್ತೀನಿ, ಯಾವುದಕ್ಕೂ ಹೆದರೋದು ಬೇಡ ಅನ್ನುವ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಹೊಸ ಒಂದು ಬದಲಾವಣೆಯಲ್ಲಿ ನಾನು ಗೆಲ್ತೀನ, ಇಲ್ಲ ಮತ್ತೆ ನಾನು ನಕಾರಾತ್ಮಕತೆಗೆ ಜಾರ್ತೀನ, ಇಲ್ಲ ನನ್ನನ್ನು ಯಾರಾದರೂ ಶತ್ರುಗಳು ಮತ್ತೆ ಹಿಂದೆ ಸರಿಸುವ ಪ್ರಯತ್ನವನ್ನು ಮಾಡ್ತಾರಾ, ಮತ್ತೆ ನನ್ನಲ್ಲಿ ನಕಾರಾತ್ಮಕತೆಯನ್ನು ತುಂಬುತ್ತಾರಾ, ನಾನು ಹಿಂದೆ ಸರಿದು ಬಿಡ್ತೀನ, ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಹೊಸ ಜೀವನವನ್ನು ಶುರು ಮಾಡಿದ್ದೀನಿ ಆದರೂ ಕೂಡ ಇದು ಆಗೋದಿಲ್ಲ ಅಂತ ಏನಾದರೂ ಹಿಂದೆ ಸರಿದು ಬಿಡ್ತೀನ ಅನ್ನುವ ಭಯ ನಿಮಗೆ ಈ ವರ್ತಮಾನದಲ್ಲಿ ಇದೆ, ಇಲ್ಲ ಅಂತಲ್ಲ. ಆದರೆ ಆ ಗುರುವಿನ ಸಪೋರ್ಟ್, ಬಾಬಾರವರ ಬಲ ನಿಮಗೆ ಹೆಚ್ಚಿರೋದ್ರಿಂದ ಖಂಡಿತವಾಗಿಯೂ ನೀವು ಸರಿಯಾದ ನಿರ್ಧಾರವನ್ನೇ ತಗೊಳ್ತೀರಾ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಇಲ್ಲಿ ಬಾಬಾ ಹೇಳ್ತಿದ್ರೆ ನಿನ್ನ ಭಯವನ್ನು ಕೊಲ್ಲುವ ಪ್ರಯತ್ನವನ್ನು ನೀನು ಮಾಡ್ತಾ ಇದೀಯ. ಅಂದರೆ ನಿನ್ನಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ಆ ನಕಾರಾತ್ಮಕತೆಯ ಗುಣಗಳಾಗಿರ್ಬೋದು, ಸುತ್ತಮುತ್ತ ವಾತಾವರಣ ನಿನ್ನಲ್ಲಿ ಯಾವ ರೀತಿಯ ನಕಾರಾತ್ಮಕತೆಯನ್ನು ಉಂಟು ಮಾಡ್ತಿತ್ತೋ ಅದೆಲ್ಲವನ್ನು ನೀನು ಕೊಲ್ಲುವುದಕ್ಕೆ ಶುರು ಮಾಡಿದೀಯ. ಅಂದರೆ ಅವರ ವಿರುದ್ಧ ಹೋರಾಟಕ್ಕೆ ಇಳಿದಿದೆಯಾ. ಖಂಡಿತವಾಗಿಯೂ ಜಯ ನಿನ್ನದೇ ಆಗತ್ತೆ. ಅವೆಲ್ಲವನ್ನು ನೀನು ಕೊಂದು ನೀನು ಒಂದು ಒಳ್ಳೆಯ ಉತ್ತಮವಾದ ಜೀವನವನ್ನು ಕಂಡುಕೊಳ್ತೀಯ. ಇಂಥ ಶತ್ರುಗಳಿಂದ ನೀನು ಗೆಲುವನ್ನು ಪಡ್ಕೊಳ್ತೀಯ. ಮೊದಲು ನಿನಗೆ ಇವೇ ಶತ್ರುಗಳು ಕಾಟ ಕೊಡ್ತವೆ. ಈ ಶತ್ರುಗಳನ್ನು ನೀನು ಜಯಿಸಿದರೆ ಖಂಡಿತವಾಗಿಯೂ ನಿಜ ಜೀವನದಲ್ಲಿ ಎದುರಾಗುವ ಕೆಲವು ಶತ್ರುಗಳನ್ನು ಜಯಿಸೋದು ಬಹಳ ಕಷ್ಟ ಆಗೋದಿಲ್ಲ ಅನ್ನುವ ರೀತಿಲಿ ಬರ್ತಾ ಇದೆ. ಅಂದರೆ ಮೊದಲು ನಿನ್ನಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿನ್ನ ಸುತ್ತಮುತ್ತ ಇರುವ ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ಒಂದು ಪಾಸ್ಟಲ್ಲಿ ನಿನ್ನಲ್ಲಿರುವ ಕೆಟ್ಟ ಚಟಗಳಾಗಿರ್ಬೋದು, ಇವುಗಳೇ ನಿನಗೆ ಕೆಲವೊಂದು ಸಾರಿ ಶತ್ರುಗಳಾಗಿದ್ದಾವೆ. ಇವುಗಳ ವಿರುದ್ಧವೇ ನೀನು ಜಯವನ್ನು ಗಳಿಸಿದೆಯಾ ಅಂದರೆ ಖಂಡಿತವಾಗಿಯೂ ನಿನ್ನ ಎದುರಿಗಿರುವ ಶತ್ರುಗಳು ಕುಸಿದು ಬೀಳ್ತಾರೆ, ಜಯ ನಿನ್ನದೇ ಆಗಿರುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಮೊದಲು ನಿನ್ನನ್ನೇ ಗೆದ್ದುಕೊಳ್ಳುವ ಪ್ರಯತ್ನವನ್ನು ನೀನೀಗ ಮಾಡಿದೀಯಾ, ನಿನ್ನಲ್ಲಿರುವ ಭಯವನ್ನು ಕೊಂದಿದೀಯಾ, ನಿನ್ನಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು ಕೊಂದಿದೀಯಾ, ಖಂಡಿತವಾಗಿಯೂ ನಿನಗೆ ಜಯ ಸಿಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿರುವ ನೆಗೆಟಿವಿಟಿ ಆಗಿರ್ಬೋದು, ನಕಾರಾತ್ಮಕ ವಿಚಾರಗಳಾಗಿರ್ಬೋದು, ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಅವೆಲ್ಲವನ್ನು ಕೊಂದಿದ್ದೀರಾ. ಹಾಗಾಗಿ ನಿಮ್ಮನ್ನು ನೀವು ಈಗ ಸಂರಕ್ಷಣೆ ಮಾಡ್ಕೊಂಡಿದ್ದೀರಾ. ಈ ನಿಟ್ಟಿನಲ್ಲಿ ನೀವು ಹೋರಾಟವನ್ನು ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಇದು ನಿಮಗೆ ಸಿಕ್ಕಿರುವ ಒಂದು ಅದೃಷ್ಟ ಅಂತ ಹೇಳ್ಬೋದು ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಇವೆಲ್ಲವನ್ನು ದಾಟ್ಕೊಂಡು ಭವಿಷ್ಯತ್ ಕಾಲವನ್ನು ಸುರಕ್ಷಿತಗೊಳಿಸೋಕ್ಕೆ ನೀವು ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳಿ, ಹಿಂದೆ ಸರಿಯುವಂತಹ ಕೆಲಸವನ್ನು ಮತ್ತೆ ಮಾಡಬೇಡಿ, ಪಾಸ್ಟಲ್ಲಿ ಮತ್ತೆ ಮುಳುಗಬೇಡಿ, ಆ ಚಿಂತೆಗಳಲ್ಲಿ ಮುಳುಗಬೇಡಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ನೀವು ಮುಂದೆ ಸಾಗಿದಾಗ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಈ ಪ್ರಕೃತಿ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತೆ. ಮೊದಲಿಗೆ ನೀವು ನಿಮ್ಮ ಆತ್ಮವಿಶ್ವಾಸದ ಮೇಲೆ, ಮೆಂಟಲ್ ಸ್ಟ್ರೆಂತ್ ಮೇಲೆ ವಿಶ್ವಾಸವಿಡಬೇಕು ಅನ್ನುವ ಮೆಸೇಜ್ ಬರ್ತಾ ಇದೆ. ನಿಮ್ಮ ಎದುರಿಗಿರುವ ಎಂಥದ್ದೇ ಸಮಸ್ಯೆ ಆಗಿರ್ಬೋದು, ಪರಿಸ್ಥಿತಿ ಆಗಿರ್ಬೋದು, ಸವಾಲುಗಳಾಗಿರ್ಬೋದು, ಅವುಗಳನ್ನು ನೀವು ಎದುರಿಸ್ತೀರಾ, ಖಂಡಿತವಾಗಿಯೂ ನಿಮ್ಮಿಂದ ಆಗತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಒಂದು ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವೊಂದು ಒಳ್ಳೆಯ ವ್ಯಕ್ತಿತ್ವವನ್ನು ಪಡ್ಕೊಳ್ಳುವ, ಅಂದರೆ ನಿಮ್ಮ ಪಾಸ್ಟಲ್ಲಿರುವ ಕೆಟ್ಟ ಚಟಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಅವುಗಳನ್ನು ಮುಕ್ತಗೊಳಿಸಿದ್ದೀರಾ, ಹಾಗೆ ವರ್ತಮಾನವನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಇಲ್ಲಿರುವ ಪರಿಸ್ಥಿತಿಗಳನ್ನಾಗಿರ್ಬೋದು, ಸವಾಲುಗಳನ್ನಾಗಿರ್ಬೋದು ಸ್ವೀಕರಿಸಿ ಅವುಗಳ ವಿರುದ್ಧ ಹೋರಾಟವನ್ನು ಮಾಡಿದ್ದೀರಾ. ಅಂದರೆ ನಿಮ್ಮ ಮನದಲ್ಲಿರುವ ನಕಾರಾತ್ಮಕತೆಯ ವಿರುದ್ಧನೇ ಕೂಡ ನೀವು ಹೋರಾಟವನ್ನು ಮಾಡಿ ಜಯಗಳಿಸಿದ್ದೀರಾ. ಇವೆಲ್ಲದರ ಪರಿಣಾಮ ನಿಮ್ಮ ಭವಿಷ್ಯವನ್ನು ನೀವು ಸುರಕ್ಷಿತಗೊಳಿಸಿದ್ದೀರಾ. ಹಾಗಾಗಿ ನಿಮ್ಮ ಕನಸುಗಳು ಖಂಡಿತವಾಗಿಯೂ ಈಡೇರ್ತವೆ. ಕನಸು ಕಂಡಿದ್ರಿ ಹಿಂದೆ, ಆದರೆ ಆ ಕನಸುಗಳಿಗೆ ಅಡೆತಡೆ ಆಗಿದ್ದು ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ಕೆಲವು ಚಟಗಳಾಗಿರ್ಬೋದು, ಕೆಲವು ನಿಮ್ಮ ನಕಾರಾತ್ಮಕ ವಿಚಾರಗಳಾಗಿರ್ಬೋದು, ಕೆಲವರು ನಿಮ್ಮನ್ನು ದಾರಿ ತಪ್ಪಿಸೋದಾಗಿರ್ಬೋದು. ಈ ರೀತಿಯಾಗಿ ನಿಮ್ಮ ಕನಸುಗಳಲ್ಲಿ ಅಡೆತಡೆ ಉಂಟಾಗ್ತಾ ಇತ್ತು. ಆದರೆ ನೀವು ವಾಸ್ತವವನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ನೀವು ಹಿಂದಿನ ಪಾಸ್ಟನ್ನು ಬದಲಾಯಿಸ್ಕೊಂಡಿದ್ದೀರಾ. ಹಾಗೆ ವರ್ತಮಾನದಲ್ಲಿ ನೀವು ಸವಾಲುಗಳನ್ನು ಸ್ವೀಕರಿಸಿ ಕಠಿಣತೆಯನ್ನು ಎದುರಿಸಿ ಎಲ್ಲ ರೀತಿಯಲ್ಲೂ ನಾನು ಒಂದು ಜಯವನ್ನು ಗಳಿಸಬೇಕು, ನನ್ನಲ್ಲಿರುವ ಶತ್ರುಗಳನ್ನೇ ಮೊದಲು ನಾನು ಕೊಂದಾಗ ನನ್ನ ಎದುರಿಗಿರುವ ಶತ್ರುಗಳು ನನಗೆ ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಆತ್ಮವಿಶ್ವಾಸವನ್ನು ಹೊಂದಿದ್ರೆ ಹಾಗಾಗಿ ನಿಮ್ಮ ಭವಿಷ್ಯ ಸುರಕ್ಷಿತವಾಗಿದೆ. ಹಾಗಾಗಿ ಈಗ ನಿಮ್ಮ ಕನಸುಗಳು ಏನಿರುತ್ತವಲ್ವ ಅವು ನಿರ್ವಿಘ್ನವಾಗಿ ಯಾವುದೇ ವಿಘ್ನಗಳಿಲ್ಲದೆ ಎಲ್ಲವೂ ಕನಸುಗಳು ಕೈಗೂಡ್ತಾ ಹೋಗ್ತವೆ. ಅಂದರೆ ನಿಮಗೆ ಯಾವುದು ಒಳ್ಳೆಯದು ಅದು. ಅಂದರೆ ಇಲ್ಲಿ ಗುರುವು ಯಾವ ರೀತಿ ನಮಗೆ ಸಪೋರ್ಟ್ ಮಾಡ್ತಾರೆ ಅಂದರೆ ಬೆಂಬಲ ನೀಡ್ತಾರೆ, ಹಾಗೆ ರಕ್ಷಣೆ ಮಾಡ್ತಾರೆ ಅಂದರೆ ನಮಗೆ ಮುಂದಿನ ಭವಿಷ್ಯದಲ್ಲೂ ಕೂಡ ನಾವು ಅನೇಕ ರೀತಿಯ ಕನಸುಗಳನ್ನು ಕಂಡಿರ್ತೀವಿ. ಆದರೆ ಆ ಕನಸುಗಳು ನಮ್ಮನ್ನು ದುಃಖಗೊಳಿಸ್ತವೋ ಸಂತೋಷದಲ್ಲೇ ಇಡ್ತವೋ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಅದು ಒಳ್ಳೆಯದಕ್ಕಾಗಿರುತ್ತೋ ಕೆಟ್ಟದಕ್ಕಾಗಿರುತ್ತೋ ಅಂತೇಳಿ ನಾವು ಗುರುತಿಸೋದಿಲ್ಲ. ಒಟ್ಟು ಒಂದು ವಿಚಾರದ ಬಗ್ಗೆ ಕನಸನ್ನು ಕಂಡಿರ್ತೀವಿ, ಅದು ಕೆಲಸದ್ದೇ ಇರ್ಬೋದು, ಮದುವೆದ್ದೇ ಇರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು. ಆದರೆ ಅದು ಮುಂದೆ ಯಾವ ರೀತಿ ಪರಿವರ್ತನೆ ತಗೊಳುತ್ತೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ. ಆದರೆ ಇಲ್ಲಿ ನಮಗೆ ಗುರುವು ಬಲ ನೀಡ್ತಾರೆ, ಅಂದರೆ ಸಪೋರ್ಟ್ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಯಾವ ರೀತಿ ಅಂದರೆ ನಮ್ಮ ಕನಸುಗಳ ಮೇಲೆ ಕೆಲವು ಪರಿವರ್ತನೆಗಳನ್ನು ತರ್ತಾರೆ. ಕಂಡ ಕನಸಾಗಿರ್ಬೋದು, ಇಚ್ಛೆ ಆಗಿರ್ಬೋದು, ಸರಿ ಇದೆಯಾ, ಅದರ ಉದ್ದೇಶ ಸರಿ ಇದೆಯಾ, ಖಂಡಿತವಾಗಿ ಅದು ಬೇಗ ಬೇಗನೆ ಕೈಗೂಡ್ತಾ ಹೋಗುತ್ತೆ. ಇಲ್ಲ ಅಂದರೆ ಆ ಕನಸಿನ ಒಂದು ಇಚ್ಛೆ ಪೂರ್ಣ ಆಗಬೇಕಾದ್ರೆ ಅಲ್ಲಿ ಯಾರಾದರೂ ಅಡೆತಡೆ ಮಾಡ್ತಾ ಇದ್ದಾರಾ, ಯಾರಾದರೂ ನಮ್ಮ ವಿರುದ್ಧ ಸಂಚು ಮಾಡ್ತಾ ಇದ್ದಾರಾ, ಅದನ್ನು ನೋಡಿ ಅಲ್ಲಿ ಸರಿಪಡಿಸ್ತಾರೆ. ಸರಿಪಡಿಸಿ ಕೊಡಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತಾರೆ. ಇಲ್ಲ ಅದರಿಂದ ನಮಗೆ ತುಂಬಾ ಕೆಟ್ಟದಾಗತ್ತೆ, ಅಲ್ಲಿ ಅದು ಬೇಡೇ ಬೇಡ, ಅದ್ರ ಉದ್ದೇಶನೇ ಸರಿ ಇಲ್ಲ, ನಾವೇನೋ ಕನಸು ಕಂಡಿದ್ದೀವಿ ಆದರೆ ಅದು ಮುಂದೆ ಬೇರೆ ರೀತಿ ತಿರುವು ತಗೊಳುತ್ತೆ, ಅದರಿಂದ ನಮಗೆ ನೋವು ಆಗುತ್ತೆ, ಹಿಂಸೆ ಆಗುತ್ತೆ ಅನ್ನೋದಾದರೆ ಅದನ್ನು ನಮ್ಮಿಂದ ತಪ್ಪಿಸಿ ಕನಸನ್ನು ಬೇರೆಯ ತಿರುವಿನೊಂದಿಗೆ ಒಂದು ಬದಲಾವಣೆಯನ್ನು ತರ್ತಾರೆ. ಅಂದರೆ ನಾವು ಯಾವುದೋ ಒಂದು ವಿಚಾರದಲ್ಲಿ ಒಂದು ಆಸೆಯನ್ನು ಇಟ್ಕೊಂಡಿರ್ತೀವಿ, ಆ ಸಮಯದಲ್ಲಿ ಅದನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಅದಕ್ಕೋಸ್ಕರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತೀರ ನೀವು. ಆ ಸಮಯದಲ್ಲಿ ಬಾಬಾ ಏನು ಮಾಡ್ತಾರೆ, ಅದನ್ನು ಪರಿಶೀಲನೆ ಮಾಡ್ತಾರೆ. ಆ ಪರಿಶೀಲನೆ ಮಾಡಿದಾಗ ಅದು ಸರಿ ಇತ್ತು ಅಂದರೆ ಅದನ್ನು ಆಶೀರ್ವಾದ ಮಾಡಿ ಮಾಡ್ತಾರೆ. ಅದರಲ್ಲಿ ಏನಾದರೂ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಅದನ್ನು ಸರಿಪಡಿಸ್ಬೋದು ಅಂದರೆ ಖಂಡಿತವಾಗಿ ಸರಿಪಡಿಸ್ಕೊಡ್ತಾರೆ. ಅದು ನಮಗೆ ಸರಿಯಲ್ಲ, ಅದರಿಂದ ನಮ್ಮ ವಿನಾಶ ಆಗುತ್ತೆ, ಇಲ್ಲ ಅದರಿಂದ ನಮಗೆ ನೋವು ಸಿಗುತ್ತೆ, ದುಃಖ ಸಿಗುತ್ತೆ ಅಂದರೆ ಬಾಬಾ ಅದನ್ನು ಅಲ್ಲಿ ತಡೆದು ಬಿಡ್ತಾರೆ. ತಡೆದು ನಮಗೆ ಮನಸ್ಸಲ್ಲಿ ಒಂದು ಹೊಸ ವಿಚಾರ ಮೂಡೋ ಹಾಗೆ ಮಾಡ್ತಾರೆ, ಅದನ್ನು ಮರೆಸೋ ಅಂಥ ವಿಚಾರ ಮೂಡೋ ಹಾಗೆ ಮಾಡ್ತಾರೆ. ಯಾಕಂದರೆ ಅಲ್ಲಿ ದುಃಖ ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಅಲ್ಲಿಗೆ ನಾವೇ ನಮ್ಮ ಮನಸ್ಸಿಂದನೇ ಅದು ಬೇಡಪ್ಪ, ಅದು ಯಾಕೋ ಸರಿ ಇಲ್ಲ ಅನ್ನೋ ರೀತಿಲಿ ಪರಿವರ್ತನೆ ತೊಗೊಂಡು ನಾವು ಬೇರೆ ರೀತಿಲಿ ಬೇರೆ ವಿಚಾರಗಳತ್ತ ನಮ್ಮ ತಿರುವು, ನಮ್ಮ ಮನಸ್ಸು ವಾಲೋ ಹಾಗೆ ಮಾಡಿ ನಮಗೆ ಅಲ್ಲಿ ಯಶಸ್ಸನ್ನು ಕೊಡ್ತಾರೆ. ನೀವು ಒಂದು ತಾಯಿಯಾಗಿ ತಂದೆಯಾಗಿ ನಿಮ್ಮ ಮಗುವಿನ ಬಗ್ಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತೇಳಿ ಹೇಗೆ ನೀವು ಆದಷ್ಟು ಕೇರ್ ಮಾಡಿ ಕಾಳಜಿ ಮಾಡಿ ಅದರ ಬಗ್ಗೆ ಗಮನ ಹರಿಸಿ ನೀವು ಆ ಮಗುವಿಗೆ ಏನು ಕೊಡಬೇಕು ಬೇಡ ಅಂತೇಳಿ ಎಷ್ಟು ನೀವು ಜವಾಬ್ದಾರಿಯುತವಾಗಿ ಒಂದು ಕೆಲಸ ನಿರ್ವಹಿಸ್ತೀರೋ ಅದೇ ಥರ ಆ ಗುರುವು ಕೂಡ ನಿಮಗೆ ಯಾವುದು ಒಳ್ಳೆಯದು ಯಾವುದು ಬೇಡ ಅಂತೇಳಿ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾರೆ. ಇದೆಲ್ಲ ಯಾವಾಗ ಆಗೋದು ಅಂದರೆ ಕರ್ಮಕ್ಕೆ ಏನು ಫಲ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತಲ್ಲ. ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ನಿಮ್ಮ ಶತ್ರುಗಳು ನಿಮ್ಮನ್ನು ವಂಚಿಸ್ತಾರೆ, ಇಲ್ಲ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ, ಖಂಡಿತವಾಗಿಯೂ ಅದನ್ನು ಮೊದಲೇ ತಡಿಬೋದಿತ್ತಲ್ಲ ಅಂತೇಳಿ ನೀವು ಅಂದ್ಕೊಳ್ಬೋದು. ಆ ಶರಣಾಗತಿ, ಆ ಸಮರ್ಪಣಾ ಭಾವ ಮೊದಲು ನಿಮಗಿತ್ತಾ? ಅದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತಲ್ವ. ಇಲ್ಲಿ ನೀವು ಹೇಳ್ಬೋದು, ಗುರುವಿನಡೆಗೆ ನಾನು ಹೋದ ತಕ್ಷಣವೇ ಎಲ್ಲ ರೀತಿಲೂ ನನಗೆ ಸಹಾಯ ಮಾಡಿಬಿಡ್ಬೋದು ಅಂತೇಳಿ ನೀವು ಅಂದ್ಕೊಳ್ಬೇಕು. ಒಂದೇ ದಿನದಲ್ಲಿ ಯಾವುದೂ ಪವಾಡ ನಡೆಯೋದಿಲ್ಲ. ಹಿಂದೆ ಒಂದು ಪರಿಶ್ರಮ ಅನ್ನೋದು ಇರಲೇಬೇಕು, ಒಂದು ಬದಲಾವಣೆ ಇರಬೇಕು. ನಾವು ಯಾವ ರೀತಿ ಬದಲಾವಣೆ ಆಗಿದ್ದೀವಿ, ಇದು ಪರಿಪೂರ್ಣವಾಗಿ ಈ ಬದಲಾವಣೆ ನಿಲ್ಲುತ್ತಾ, ಇಲ್ಲ ಕ್ಷಣಿಕಕ್ಕೆ ಆ ಸುಖವನ್ನು, ಸಂತೋಷವನ್ನು, ಕನಸನ್ನು ಈಡೇರಿಸ್ಕೊಂಡು ಮತ್ತೆ ಅದು ಮೊದಲು ಹೇಗಿತ್ತೋ ಅದೇ ರೀತಿ ವರ್ತನೆ ಮಾಡುತ್ತೆ. ಎಲ್ಲವನ್ನ ಅಳೆದು ತೂಗ್ತಾರೆ ಗುರುವು. ಕರ್ಮ ನಿರ್ಧಾರ ಆಗುತ್ತೆ, ಕರ್ಮ ನಿರ್ಧಾರ ಮಾಡುತ್ತೆ ನಮ್ಮ ಮುಂದಿನ ಭವಿಷ್ಯವನ್ನು. ಅದೇ ರೀತಿ ಅದಕ್ಕೆ ಫಲವನ್ನು ಕೊಡ್ತಾ ಹೋಗ್ತಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೋ ರೀತಿ ಶತ್ರುಗಳ ಷಡ್ಯಂತ್ರ ನಡೀತಾ ಇದೆ ಅಂದರೆ ಗುರು ಅದನ್ನು ತಡಿಬೋದಿತ್ತು ಅಂತೇಳಿ ನೀವು ಅಂದ್ಕೊಳ್ಬೋದು. ಆದರೆ ಅಂಥ ಸಮರ್ಪಣಾ ಭಾವ, ಅಂಥ ಒಳ್ಳೆಯ ಕರ್ಮದ ಉದ್ದೇಶ ನಿಮ್ಮಲ್ಲೂ ಇರಬೇಕಲ್ವಾ? ಅಂತಹ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ತಾ ಇರಬೇಕಲ್ವಾ? ಹಾಗಾದರೆ ಮಾತ್ರ ಅದು ತಡೆಯೋಕ್ಕೆ ಸಾಧ್ಯ. ಯಾರೇ ಆಗಲಿ, ಯಾವುದೇ ಒಂದು ವಸ್ತು ಬಗ್ಗೆ ಆಗಿರ್ಬೋದು, ಮಗುವಿನ ಬಗ್ಗೆ ಆಗಿರ್ಬೋದು, ನಾವು ಅದ್ರ ಬಗ್ಗೆ ಕೇರ್ ಮಾಡ್ತಾ ಇದ್ದೀವಿ ಅಂದರೆ ಅದ್ರ ಬಗ್ಗೆ ನಮಗೆ ತುಂಬ ಕಾಳಜಿ ಇದೆ. ಹಾಗಾಗಿ ಅದ್ರ ಸುತ್ತಮುತ್ತ ನಾವು ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇರ್ತೀವಿ. ಹಾಗಾಗಿ ಆ ಮಗು ಸುರಕ್ಷಿತವಾಗಿರುತ್ತೆ. ಅಂದರೆ ಆ ಮಗು ಕೂಡ ಅಷ್ಟೇ ಸಮರ್ಪಣೆ ಆಗಿರುತ್ತೆ ತಂದೆ ತಾಯಿ ಮೇಲೆ. ಅದು ಅಷ್ಟು ಪೂರ್ಣವಾದ ನಂಬಿಕೆ ಇಟ್ಟಿರುತ್ತೆ. ನನ್ನ ಅಪ್ಪ ಇದ್ದಾರೆ, ನನ್ನ ಅಮ್ಮ ಇದ್ದಾರೆ ಅನ್ನೋ ಉದ್ದೇಶಕ್ಕೆ ಅದು ತೊಡೆ ಮೇಲೆ ಹಾಯಾಗಿ ನಿದ್ರೆ ಮಾಡುತ್ತೆ. ಅಂದರೆ ನಾನು ನಿದ್ರೆ ಮಾಡಿದ ಮೇಲೆ ಯಾರೋ ನನ್ನನ್ನು ಸಾಯಿಸ್ತಾರೆ, ಕೊಲ್ತಾರೆ, ಇಲ್ಲ ನಾನು ಬಿದ್ದೋಗ್ತೀನಿ, ಏನಾರು ಆಗ್ತೀನಿ, ಹಾಗೆ ಹೀಗೆ ಅದು ಯಾವುದೇ ರೀತಿ ಚಿಂತೆ ಮಾಡೋದಿಲ್ಲ. ಮುಗ್ಧತೆಯಿಂದ ನಂಬಿಕೆಯಿಂದ ಒಂದು ಪರಿಪೂರ್ಣವಾದ ಸಮರ್ಪಣಾ ಭಾವದಿಂದ ಸೆರೆಂಡರ್ ಆಗಿ ಆ ಮಗು ತನ್ನ ತಾಯಿಯ ತೊಡೆ ಮೇಲಾಗಿರ್ಬೋದು, ತಂದೆಯ ತೊಡೆ ಮೇಲಾಗಿರ್ಬೋದು, ಇಲ್ಲ ಎಲ್ಲೋ ಜರ್ನಿ ಮಾಡಬೇಕಾದ್ರೆ ನಿಶ್ಚಿಂತೆಯಿಂದ ಅವ್ರ ಜೊತೆ ಹೋಗುತ್ತೆ ಅಂದರೆ, ನಮ್ಮ ಅಪ್ಪ ಅಮ್ಮ ಜೊತೆಗಿದ್ದಾರೆ ಅಂತ ಅದು ಅಷ್ಟು ನಂಬಿಕೆಯಿಂದ ಮಲಗಿರುತ್ತೆ ಅಂದರೆ ಖಂಡಿತವಾಗಿ ಅಂತಹ ಸಮರ್ಪಣಾ ಭಾವ ನಿಮ್ಮಲ್ಲಿ ಇರ್ಬೇಕು ತಾನೆ. ನಿಮ್ಮಲ್ಲಿದ್ದಾಗೆ ತಾನೇ ಆ ಗುರುವಿನ ಸಕಾರಾತ್ಮಕ ಊರ್ಜೆಗಳಾಗಿರ್ಬೋದು, ಶಕ್ತಿಗಳಾಗಿರ್ಬೋದು, ಮಾರ್ಗದರ್ಶನ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಸಿಗಲಿಕ್ಕೆ ಸಾಧ್ಯ. ಸಮರ್ಪಣೆಯೇ ಆಗಿಲ್ಲ, ಆ ರೀತಿಯ ಸರೆಂಡರ್ ಭಾವನೆ ನಮ್ಮಲ್ಲಿಲ್ಲ, ಆ ರೀತಿ ಶರಣಾಗತಿಯ ಭಾವವೇ ನಮ್ಮಲ್ಲಿಲ್ಲ ಅಂದಮೇಲೆ ಆ ಗುರುವು ನಮ್ಮನ್ನು ಷಡ್ಯಂತ್ರದಿಂದ ಹೇಗೆ ಕಾಪಾಡಲಿಕ್ಕೆ ಸಾಧ್ಯ? ಸಕಾರಾತ್ಮಕ ಊರ್ಜೆಗಳನ್ನು ನಮ್ಮ ಸುತ್ತ ನಾವು ಹರಿದಾಡುವಂತೆ ನಾವು ಕೂಡ ಪ್ರಯತ್ನ ಪಟ್ಟು ಶ್ರಮಪಟ್ಟು ಮಾಡ್ಕೊಂಡಿರ್ಬೇಕು ತಾನೆ. ಅಂದರೆ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಭಕ್ತಿಯ ಭಾವ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ತಾಳ್ಮೆ ಆಗಿರ್ಬೋದು, ಒಂದು ನಿಷ್ಠೆ ಆಗಿರ್ಬೋದು, ಈ ಒಂದು ದಯೆ, ಕರುಣೆ, ಪ್ರೇಮ ಆಗಿರ್ಬೋದು, ಎಲ್ಲವನ್ನ ಒಂದು ಒಳ್ಳೆಯ ಉದ್ದೇಶ ಆಗಿರ್ಬೋದು, ಎಲ್ಲವನ್ನ ನಾವು ಗಳಿಸ್ಕೊಂಡು ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾದಾಗ ಪೂರ್ಣ ರೀತಿಯಲ್ಲಿ ನಮಗೆ ಪ್ರೊಟೆಕ್ಟ್ ಸಿಗುತ್ತೆ. ಆಗ ಯಾರೇ ಷಡ್ಯಂತ್ರ ಮಾಡಿದರೂ ಕೂಡ ಅವರು ಅದನ್ನು ಅಲ್ಲಲ್ಲೇ ತಡೆದು ಬಿಡ್ತಾರೆ. ಯಾವುದೇ ರೀತಿ ಪರಿಪೂರ್ಣವಾಗಿ ಒಂದು ಕೆಟ್ಟದು ನಮ್ಮನ್ನು ಆವರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿ ನಾವು ಸೆರೆಂಡರ್ ಆಗಬೇಕು. ಒಂದು ಮಗು ತನ್ನ ತಾಯಿ ತಂದೆಯನ್ನು ಎಷ್ಟು ನಂಬಿ ಅವರ ತೊಡೆ ಮೇಲೆ ನಿಶ್ಚಿಂತೆಯಿಂದ ಪೂರ್ಣವಾಗಿ ಸೆರೆಂಡರ್ ಆಗಿ ಶರಣಾಗತಿಯಾಗಿ ಯಾವುದೇ ರೀತಿ ಸಂಶಯ ಇಲ್ಲದೆ ಮಲಗಿರುತ್ತೋ ಅದೇ ರೀತಿ ನಾವು ಕೂಡ ಆ ಗುರುವಿನಲ್ಲಿ, ಆ ದೈವದಲ್ಲಿ ಶರಣಾಗತಿ ಹೊಂದಿದಾಗ ಮಾತ್ರನೇ ನಾವು ಯಾವುದೇ ರೀತಿ ನಾವು ಕೂಡ ಯಾವುದೇ ರೀತಿ ಕೆಟ್ಟದಕ್ಕೆ ಬಲಿಯಾಗೋದಿಲ್ಲ, ಒಳಗಾಗೋದಿಲ್ಲ ಅನ್ನೋದು ಇಲ್ಲಿ ಅನ್ನೋ ಮೆಸೇಜ್ ಬರ್ತಾಯಿದೆ. ಹಾಗಾಗಿ ನೀವು ಈ ರೀತಿಯಾಗಿ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡು ಗುರುವು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ವರ್ತಮಾನದಲ್ಲಿ ಬಂದಿರುವ ಸಮಸ್ಯೆಗಳನ್ನು ಎದುರಿಸಿ, ಇದೆಲ್ಲ ನನ್ನ ಕರ್ಮಕ್ಕನುಸಾರವಾಗಿ ಬಂದಿದೆ, ಇವುಗಳನ್ನು ಕೂಡ ನಾನೊಂದು ಒಳ್ಳೆಯ ಪರಿವರ್ತನೆಯ ಅನುಸಾರ ಬದಲಾಯಿಸ್ಕೊಳ್ಬೋದು, ನನ್ನಲ್ಲಿರುವ ಕೆಲವು ಶತ್ರುಗಳನ್ನು ದೂರ ಮಾಡಿಕೊಂಡು, ನನ್ನಲ್ಲಿರುವ ಕೆಲವು ನಕಾರಾತ್ಮಕ ವಿಚಾರಗಳೆಂಬ ಶತ್ರುಗಳನ್ನು ದೂರ ಮಾಡಿಕೊಂಡ್ರೆ ನನ್ನ ಎದುರಿಗಿರುವ ಶತ್ರುಗಳು ನನಗೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಳ್ಳೆಯ ಉದ್ದೇಶವೆಂಬ ಕವಚವನ್ನೇ ನಾನು ತೊಟ್ಬಿಟ್ಟಿದ್ದೀನಿ ಅಂದಾಗ ಆ ಕವಚದ ವಿರುದ್ಧ ಗೆಲ್ಲೋ ಅಂಥ ಶಕ್ತಿ ಯಾರಿಗೂ ಇಲ್ಲ. ಯಾಕಂದರೆ ಅದು ಸಕಾರಾತ್ಮಕವಾಗಿದೆ, ಹಾಗೆ ಅದು ಭಗವಂತನ ಶಕ್ತಿಗಳಿಂದ ಪ್ರಭಾವಿತವಾಗಿದೆ. ಹಾಗಾಗಿ ಅದನ್ನು ಯಾರೂ ಕೂಡ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ದೃಢವಾದ ಮನಸ್ಥಿತಿಯನ್ನು ನೀವು ಹೊಂದಿದಾಗ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಭವಿಷ್ಯದಲ್ಲಿ ನೀವು ಯಾವ ರೀತಿ ಕನಸುಗಳನ್ನು ಕಂಡಿದ್ರೋ, ಯಾವ ರೀತಿ ಇಚ್ಛೆಗಳನ್ನು ಇಟ್ಕೊಂಡಿದ್ರೋ ಅವೆಲ್ಲವೂ ಪರಿಪೂರ್ಣಗೊಳ್ತಾ ಹೋಗ್ತವೆ. ಕನಸು ಕಾಣೋದು ತಪ್ಪಲ್ಲ, ಆ ಕನಸನ್ನು ಸಾಕಾರಗೊಳಿಸ್ಬೇಕು ಅಂದರೆ ಅದಕ್ಕೆ ಪರಿಶ್ರಮ ಇರಲೇಬೇಕು. ಪರಿಶ್ರಮ ಇಲ್ಲದೆ ಇಲ್ಲಿ ಯಾವುದೇ ರೀತಿ ಫಲ ಸಿಗೋದಿಲ್ಲ. ನಾವು ನೀರು ಕುಡಿಬೇಕು ಅಂದರೆ ನಾವು ಎದ್ದು ಹೋಗಿ, ನಾವು ನೀರಿರೋ ಜಾಗಕ್ಕೆ ಎದ್ದು ಹೋಗಿ ಆ ನೀರನ್ನು ತುಂಬಿಕೊಂಡು ಕುಡಿಯೋವಂಥ ಪ್ರಯತ್ನ ನಾವು ಮಾಡಲೇಬೇಕಲ್ವ. ಆ ನೀರು ನಮ್ಮ ದೇಹ ಬಯಸ್ತಾ ಇದೆ ಅಂದರೆ ಅದಾಗಿ ಬಂದು ನಮ್ಮ ಬಾಯಲ್ಲಿ ಬೀಳೋದಿಲ್ಲ. ನಾವು ಎದ್ದು ಹೋಗಿ ಆ ನೀರಿರೋ ಜಾಗಕ್ಕೆ ಎದ್ದು ಹೋಗಿ ತುಂಬಿಕೊಂಡು ಕುಡಿಯೋ ಪ್ರಯತ್ನವನ್ನಾದರೂ ಮಾಡಬೇಕು. ಇಲ್ಲ ಯಾರಿಗಾದರೂ ಕೂಗಿ ಸ್ವಲ್ಪ ನೀರು ಕೊಡಿ ಅಂತ ಹೇಳಿದಾಗ ಅವ್ರ ಪರಿಶ್ರಮನಾದರೂ ಅಲ್ಲಿರುತ್ತೆ, ಅವರಾದರೂ ಪರಿಶ್ರಮ ಪಟ್ಟೆ ನೀರಿರೋ ಜಾಗಕ್ಕೆ ಹೋಗಿ ತುಂಬಿಕೊಂಡು ತಂದು ನಮಗೆ ಕೊಟ್ಟು ಕೊಡಿಸ್ತಾರೆ ಅಲ್ವಾ. ಈ ರೀತಿ ಒಟ್ಟು ಪರಿಶ್ರಮ ಇಲ್ಲದೆ ಇಲ್ಲೇನೂ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಕನಸುಗಳು ಪರಿಪೂರ್ಣವಾಗಿ ಸಾಕಾರಗೊಳ್ಳುತ್ತವೆ. ಅದಕ್ಕೆ ನಿಮ್ಮ ಪರಿಶ್ರಮ, ನಂಬಿಕೆ, ಆತ್ಮವಿಶ್ವಾಸ, ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಒಳ್ಳೆಯ ಉದ್ದೇಶ ಇರಲೇಬೇಕು. ಉದ್ದೇಶದ ಮೇಲೆ ಕರ್ಮ ಕ್ರಿಯೇಟ್ ಆಗುತ್ತೆ. ಆ ಕರ್ಮಗಳೇ ನಮಗೆ ಯಾವ ರೀತಿಯ ಫಲವನ್ನು ತಂದುಕೊಡ್ಬೇಕು ಅನ್ನೋದು ನಿರ್ಧಾರ ಮಾಡ್ತವೆ. ಅದಕ್ಕೆ ಜೊತೆಯಾಗಿ ಆ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು ನಿಲ್ತವೆ, ಸಪೋರ್ಟ್ ಮಾಡ್ತವೆ. ಅಂದರೆ ಯಾರ ಕೆಟ್ಟ ದೃಷ್ಟಿ ಬೀಳದ ಹಾಗೆ, ಅಹಿತಕರ ಘಟನೆ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಹೋಗ್ತಾರೆ. ಹಾಗೆ ನಮ್ಮ ಪುಣ್ಯ ವೃದ್ಧಿಯನ್ನು ಅವರು ಲೆಕ್ಕಕ್ಕೆ ಇಟ್ಕೊಳ್ತಾ ಹೋಗ್ತಾರೆ. ಕರ್ಮ ವೃದ್ಧಿಯನ್ನು ಕೂಡ, ಕೆಟ್ಟ ಕರ್ಮದ ವೃದ್ಧಿಯನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಳ್ತಾ ಹೋಗ್ತಾರೆ. ಆ ಕೆಲಸ ಜವಾಬ್ದಾರಿಯುತವಾಗಿ ಗುರು ಮಾಡ್ತಾನೆ ಹೋಗ್ತಾರೆ. ಹಾಗಾಗಿ ನಮಗೆ ಯಾವ ಸಮಯದಲ್ಲಿ ಏನು ಬೇಕು ಏನು ಬೇಡ ಅನ್ನೋದನ್ನು ಗ್ರಹಿಸಿ ಅದ ಲೆಕ್ಕಾಚಾರ ಮಾಡ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಇವರ ಪುಣ್ಯವನ್ನು ಇವರಿಗೆ ಕೊಡಬೇಕು ಅಂತೇಳಿ ಲೆಕ್ಕಾಚಾರದ ಪ್ರಕಾರ ಪುಣ್ಯವನ್ನು ಅಲ್ಲಿ ಕೊಟ್ಟು ಸಮಯಕ್ಕೆ ಸರಿಯಾಗಿ ನಮ್ಮ ಕೈ ಹಿಡಿದು ನಡೆಸ್ತಾರೆ. ಅದೇ ನಾವು ಕೆಟ್ಟ ಕರ್ಮವನ್ನೇ ಮಾಡ್ತಾ ಹೋದರೆ ಸರಿಯಾದ ಸಮಯಕ್ಕೆ ಆ ಕರ್ಮ ಅನ್ನೋದು ನಮ್ಮನ್ನು ಬಂದು ಅಟ್ಯಾಕ್ ಮಾಡೇ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಅದ್ರ ಕರ್ತವ್ಯ ಅದನ್ನು ನಿಭಾಯಿಸಲೇಬೇಕಲ್ವ. ಹಾಗಾಗಿ ನಮಗೆ ಕೆಲವು ಸಂದಿಗ್ಧ ಸ್ಥಿತಿಗಳಲ್ಲಿ ಯಾವುದೇ ರೀತಿ ಸಹಾಯ ಆಗಲಿ, ಯಾವುದೇ ರೀತಿ ಸಮಸ್ಯೆಗಳಿಗೆ ಪರಿಹಾರ ಆಗಲಿ ಸಿಗೋದಿಲ್ಲ. ಆ ಕರ್ಮ ಏನಿರುತ್ತಲ್ಲ ಅದನ್ನು ಪರಿಪೂರ್ಣವಾಗಿ ಅನುಭವಿಸ್ಬೇಕಾಗತ್ತೆ. ಅದೇ ನಾವು ಗುರುವಿನ ಶರಣದಲ್ಲಿದ್ದಾಗ, ಬಾಬಾರವರ ಶರಣದಲ್ಲಿದ್ದಾಗ ಅವರೇ ಹೇಳಿದಾರಲ್ಲ, ನಿನ್ನ ಸಮಸ್ತ ಪಾಪವನ್ನು ಕೂಡ ನಾನು ಭರಿಸಲು ಸಿದ್ಧನಾಗಿದ್ದೇನೆ, ಆದರೆ ನೀನು ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಶರಣಾಗತಿಯನ್ನು ಹೊಂದಬೇಕು. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿದಾಗ ನಿನ್ನಲ್ಲಿರುವ ಪರಿಪೂರ್ಣವಾದ ಪಾಪದ ಭಾರವನ್ನು ನಾನು ಭರಿಸ್ತೀನಿ, ನೀನು ಬಯಸಿದ ಜೀವನವನ್ನು ನಾನು ಕರುಣಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ಮಾತಿನ ಪ್ರಕಾರ ಅವರು ಇಂದಿಗೂ ಕೂಡ ಸಚೇತವಾಗಿದ್ದಾರೆ. ಆ ಮಾತುಗಳಲ್ಲಿ ನಿಂತಿರೋದ್ರಿಂದ ಎಷ್ಟೋ ಜನರು ಬದಲಾವಣೆಯನ್ನು ಕಂಡುಕೊಂಡಿರೋದು. ದಿನನಿತ್ಯ ನನಗೆ ಒಬ್ಬರೆಲ್ಲ ಒಬ್ಬರು ಫೋನ್ ಮಾಡ್ತಾನೆ ಇರ್ತಾರೆ, ಪವಾರವರ ಪವಾಡಗಳನ್ನು ಹೇಳ್ತಾನೆ ಇರ್ತಾರೆ ಸ್ನೇಹಿತರೆ. ಇದೆಲ್ಲ ನಡಿಬೇಕು, ನಡೀತಾ ಇದೆ ಈ ಚಮತ್ಕಾರಗಳು ಅಂದರೆ ಅವರು ಪರಿಪೂರ್ಣವಾಗಿ ಬಾಬಾರವರಲ್ಲಿ ಶರಣಾಗಿದ್ದಾರೆ. ಹಾಗಾಗಿ ಆ ರೀತಿಯ ರಿಸಲ್ಟನ್ನು ಅವ್ರು ನೋಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕನಸುಗಳು ಖಂಡಿತವಾಗಿಯೂ ಸಾಕಾರಗೊಳ್ತವೆ. ಕನಸು ಕಾಣೋದು ತಪ್ಪಲ್ಲ, ಆ ಕನಸನ್ನು ಈಡೇರಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಯಾರೋ ಹಿಂದೆ ಎಳಿತಾ ಇದ್ದಾರೆ, ಯಾರೋ ಅದ್ರ ಮೇಲೆ ದೃಷ್ಟಿ ಇಟ್ಟಿದ್ದಾರೆ, ಯಾರೋ ಅದಕ್ಕೆ ಕೆಟ್ಟದ್ದು ಬಯಸ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಚಿಂತೆ ಮಾಡಬಾರ್ದು. ನಮ್ಮ ಲಕ್ಷ್ಯದ ಕಡೆಗೆ ನಾವು ಪ್ರಾಮಾಣಿಕವಾಗಿ ಚಿಂತೆ ಮಾಡಬೇಕು. ಹಾಗೆ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಪರಿಪೂರ್ಣವಾಗಿ ಸಮರ್ಪಣೆ ಮಾಡಬೇಕು. ಅವರ ಪಾದಗಳಲ್ಲಿ ಶರಣಾದ ವಿಚಾರವನ್ನು ಯಾರಾದರೂ ಮುಟ್ಲಿಕ್ಕೆ ಸಾಧ್ಯನಾ? ಯಾರದ್ದಾದರೂ ಕೆಟ್ಟ ದೃಷ್ಟಿ ಬೀಳಲಿಕ್ಕೆ ಸಾಧ್ಯನಾ? ಕೆಟ್ಟದಾಗಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಬೇಕಲ್ವ. ಹಾಗಾಗಿ ಪರಿಪೂರ್ಣವಾಗಿ ನಾವು ಏನನ್ನೇ ಮಾಡಬೇಕಾದ್ರೂ ಕೂಡ ಅವರ ಪಾದಗಳಲ್ಲಿ ಶರಣಾಗಿಸಿ ಅದರಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಾಗ ಖಂಡಿತವಾಗಿಯೂ ಆ ಕನಸು ನನಸಾಗತ್ತೆ, ನಮ್ಮ ಇಚ್ಛೆಗಳು ಪೂರ್ಣಗೊಳ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಇಲ್ಲಿ ದೈವಕ್ಕೆ ಶರಣಾಗದೆ ನಮ್ಮ ಜೀವನದಲ್ಲಿ ನಾವೇನನ್ನೂ ಪಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸಕಲ ಜೀವಿಯ ಅಂದರೆ ಸಕಲ ಚರಾಚರ ಜೀವಿಗಳಲ್ಲೂ ಅವರಿದ್ದಾರೆ, ಅವರ ಅಂಶ ಇದೆ. ಹಾಗಾಗಿ ಎಲ್ಲರ ಪರಿಪಾಲನೆ ಸಮಯ ಸಮಯಕ್ಕೆ ಇಲ್ಲಿ ಆಗ್ತಾ ಇರೋದು. ನಾವಂತೂ ಮನುಷ್ಯರು, ನಮಗೆ ಬುದ್ಧಿ ಇದೆ, ಏಕೆ ನಾವು ಏನು ಮಾಡ್ಕೊಳ್ಬೇಕು ಏನು ಮಾಡ್ಕೋಬಾರ್ದು ಎಲ್ಲವೂ ನಮಗೆ ಅರಿವಿದೆ ಅಲ್ವಾ. ಒಂದು ಪ್ರೆಗ್ನೆಂಟ್ ಆದರೆ ಒಂದು ಮಾತ್ರೆ ತೊಗೊಳ್ಬೇಕು, ಮಂತ್ಲಿ ಇಂಜೆಕ್ಷನ್ ತೊಗೊಳ್ಬೇಕು, ಆ ರೀತಿ ಎಲ್ಲ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಹೋಗ್ತೀವಿ. ಅದೇ ಒಂದು ಪ್ರಾಣಿ ಪ್ರೆಗ್ನೆಂಟ್ ಆದರೆ ಅದಕ್ಕೆ ಯಾರು ರಕ್ಷಣೆ ಮಾಡ್ತಾರೆ, ಅದಕ್ಕೆ ಯಾರು ಮಾತ್ರೆ ನುಂಗಿಸ್ತಾರೆ? ಅಲ್ಲಿಗೆ ಅದರ ಪರಿಪೂರ್ಣವಾದ ಜವಾಬ್ದಾರಿಯನ್ನು ಕೂಡ ಭಗವಂತನೇ ವಹಿಸಿದಾನೆ ತಾನೇ. ಅದಕ್ಕೋಸ್ಕರನೇ ತಾನೇ ಅದು ತನ್ನ ಮರಿಗಳಿಗೆ ಜನ್ಮ ಕೊಡ್ತಾ ಇದೆ. ಎಲ್ಲೋ ಒಂದು ಜಾಗದಲ್ಲಿ ಒಂದು 5-6 ಮರಿ ಹಾಕತ್ತೆ ಅಂದರೆ ಸುಮ್ಮನೆ ಅಲ್ಲ, ಅದು ಅದರದ್ದೇ ಆದ ನೋವನ್ನು ಅನುಭವಿಸಿರುತ್ತೆ. ಯಾರೂ ಇರಲ್ಲ ಸುತ್ತಮುತ್ತ. ಅದರ ವೇದನೆಯನ್ನು ಯಾರ ಹತ್ರ ಹೇಳ್ಕೊಳ್ಳುತ್ತೆ? ಭಗವಂತನ ಹತ್ರ ಹೇಳ್ಕೊಳ್ಳುತ್ತಲ್ವಾ. ಅದರ ಪ್ರಾರ್ಥನೆಯನ್ನು ಕೂಡ ಅವ್ರು ಸ್ವೀಕರಿಸ್ತಾರಲ್ವ. ಅಂದರೆ ಸಕಲ ಚರಾಚರ ಜೀವಿಗಳಲ್ಲೂ ಅವರ ಅಂಶ ಇದೆ. ಎಲ್ಲರನ್ನೂ ಪರಿಪಾಲನೆ ಮಾಡ್ತಾ ಇರೋದು ಅವರೇ. ಎಲ್ಲರನ್ನೂ ಅವ್ರು ಗಮನಿಸ್ತಾರೆ, ನಮ್ಮನ್ನು ಅಷ್ಟೇ ಅಲ್ಲ ಎಲ್ಲರನ್ನೂ ಗಮನಿಸ್ತಾರೆ. ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಅವರವರಿಗೆ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಇವತ್ತಿನ Sai Tarot ಸಂದೇಶದಲ್ಲಿ ಯಾವ ಮೆಸೇಜ್ ಬಂದಿತ್ತು ಅಂದರೆ, ನಿಮ್ಮ ಪಾಸ್ಟನ್ನು ನೀವು ತುಂಬಾ ಸುಧಾರಿಸ್ಕೊಂಡಿದ್ದೀರಾ. ಅಂದರೆ ಅಲ್ಲಿರುವ ಕೆಟ್ಟ ವಿಚಾರಗಳಾಗಿರ್ಬೋದು, ಚಟಗಳಾಗಿರ್ಬೋದು, ಎಲ್ಲ ರೀತಿಯಲ್ಲೂ ನೀವು ಪರಿಪೂರ್ಣವಾಗಿ ಹೊರಗೆ ಬಂದು ಈ ವರ್ತಮಾನದಲ್ಲಿ ಹಿಂದೆ ಏನು ಕೆಟ್ಟದನ್ನು ಬಿಟ್ಟು ಬಂದ ತಕ್ಷಣವೇ ಒಂದು ಹೊಸ ಒಳ್ಳೆಯದನ್ನು ಪಡ್ಕೊಳ್ಳೋದಷ್ಟು ಸುಲಭ ಅಲ್ಲ. ಯಾಕಂದರೆ ಅವುಗಳು ಮತ್ತೆ ಸೆಳೀತಾ ಇರ್ತವೆ. ಈ ಕಷ್ಟ, ಈ ವರ್ತಮಾನದಲ್ಲಿರುವ ಕೆಲವು ಸವಾಲುಗಳಾಗಿರ್ಬೋದು, ಕಠಿಣತೆಗಳಾಗಿರ್ಬೋದು ಹೇಗೆ ಮಾಡ್ತೇವೆ ಅಂದರೆ, ಅಪ್ಪ ನಾನು ಹಿಂದೆ ಮಾಡ್ತಾ ಇರೋ ಜೀವನನೇ ಚೆನ್ನಾಗಿತ್ತು, ಮೋಸ ಆದರೂ ಪರವಾಗಿಲ್ಲ, ಚಟ ಇದ್ದರೂ ಪರವಾಗಿಲ್ಲ, ಏನೇ ಕೆಟ್ಟದಿದ್ರೂ ಪರವಾಗಿಲ್ಲ, ಅದರಲ್ಲೇ ಸುಖವಾಗಿದೆ, ಅದಕ್ಕೆ ಹೋಗ್ಬಿಡೋಣ ಅಂತ ಹೇಳಿ ಅನಿಸುತ್ತೆ. ಆದರೆ ಅಂಥ ಶತ್ರುಗಳ ವಿರುದ್ಧ ನೀವು ಇಲ್ಲಿ ಗೆಲ್ತೀರಾ. ವರ್ತಮಾನದಲ್ಲಿ ಬಹಳ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ನಾನು ಹಿಂದೆ ಹೋಗಲೇಬಾರ್ದು, ಮತ್ತೆ ಅದಕ್ಕೆ ಬಲಿ ಬೀಳಬಾರ್ದು, ನಾನು ಈಗ ಗುರುವಿನ ಶರಣದಲ್ಲಿದ್ದೀನಿ, ಹಾಗಾಗಿ ನಾನು ಏನಾದರೂ ಪರಿವರ್ತನೆ ಮಾಡ್ಕೊಳ್ಳೋಣ ಅನ್ನೋ ರೀತಿಲಿ ನೀವು ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಇದರ ಫಲವನ್ನು ನೀವು ಮುಂದಿನ ಜೀವನದಲ್ಲಿ ಅಂದರೆ ಭವಿಷ್ಯತ್ ಕಾಲದಲ್ಲಿ ಫಲದ ರೂಪದಲ್ಲಿ ಅನುಭವಿಸ್ತಾ ಇದ್ದೀರಾ. ಒಂದು ಒಳ್ಳೆಯ ಕುಟುಂಬ ಸಿಗೋದಾಗಿರ್ಬೋದು, ಜೀವನ ಸಂಗಾತಿ ಸಿಗೋದಾಗಿರ್ಬೋದು, ಒಳ್ಳೆಯ ಮಕ್ಕಳು ಹುಟ್ಟೋದಾಗಿರ್ಬೋದು, ಇಲ್ಲ ಒಂದು ಒಳ್ಳೆಯ ಆರೋಗ್ಯ ಸಿಗೋದಾಗಿರ್ಬೋದು, ಪ್ರೀತಿ ಸಿಗೋದಾಗಿರ್ಬೋದು, ನಂಬಿಕೆ ಸಿಗೋದಾಗಿರ್ಬೋದು, ಒಂದು ಒಳ್ಳೆಯ ನೆಮ್ಮದಿ ಶಾಂತಿ ಸಿಗೋದಾಗಿರ್ಬೋದು. ಈ ರೀತಿಯಲ್ಲಿ ನೀವು ಭವಿಷ್ಯತ್ ಕಾಲದಲ್ಲಿ ಅದರ ಪುಣ್ಯದ ಫಲವನ್ನು ನೀವು ಭೋಗಿಸ್ತೀರಾ. ಖಂಡಿತವಾಗಿಯೂ ಗುರುವು ನಾನು ಕೊಟ್ಟೇ ಕೊಡ್ತೀನಿ, ಯಾವುದಕ್ಕೂ ನಾನು ನಿನಗೆ ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ, ನಾನು ನಿನ್ನ ಜೊತೆಗಿದ್ದೀನಿ ಅಂದರೆ ನಾನು ನಿನ್ನನ್ನು ಪರಿಪೂರ್ಣವಾಗಿ ಪ್ರೊಟೆಕ್ಟ್ ಮಾಡ್ತೀನಿ, ರಕ್ಷಣೆ ಮಾಡ್ತೀನಿ. ಹಾಗಾಗಿ ನನ್ನ ಶರಣದಲ್ಲಿರೋರನ್ನು ನಾನು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ಯಾವ ರೀತಿ ಅವರಿಗೆ ಯಾವ ಸಮಯಕ್ಕೆ ಯಾವ ಮಾರ್ಗದರ್ಶನ ಬೇಕು, ಯಾವ ರಕ್ಷಣೆ ಬೇಕು, ಯಾವ ರೀತಿಯಲ್ಲಿ ಸಹಾಯ ಬೇಕು ಅಂತ ಹೇಳಿ ನನಗೆ ತಿಳಿದಿರುತ್ತೆ. ದೃಷ್ಟಿ ಅವರ ಮೇಲೆ ಸಂಪೂರ್ಣವಾಗಿರುತ್ತೆ. ನನ್ನ ಗಮನ ನನ್ನ ಭಕ್ತರ ಮೇಲೆ ಸದಾ ಇದ್ದೇ ಇರುತ್ತೆ. ಯಾರು ನನ್ನನ್ನು ಪ್ರೇಮಪೂರಿತ ದೃಷ್ಟಿಯಿಂದ ನೋಡ್ತಾ ನನ್ನ ಕಡೆ ಯಾಚನೆಯ ಕೈಗಳನ್ನು ಚಾಚ್ತಾರೋ ಖಂಡಿತವಾಗಿಯೂ ನಾನು ಕೂಡ ಅಂಥದ್ದೇ ಪ್ರೇಮಪೂರಿತ, ದಯಾಪೂರಿತ, ಕರುಣಾಪೂರಿತ ದೃಷ್ಟಿಯನ್ನು ಅವರ ಮೇಲೆ ಹರಿಸಿ ಅವರು ಕೈ ಚಾಚಿದ ಯಾಚನೆಗಳನ್ನು ಈಡೇರಿಸೋದೇ ನನ್ನ ಉದ್ದೇಶ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ಮೆಸೇಜಲ್ಲಿ ಬಾಬಾರವರು ನಿಮ್ಮ ಪಾಸ್ಟ್ ಮತ್ತು ಪ್ರೆಸೆಂಟ್ ಹಾಗೆ ಫ್ಯೂಚರ್ ಬಗ್ಗೆ, ಅಂದರೆ ಭೂತಕಾಲ, ವರ್ತಮಾನ ಕಾಲ ಹಾಗೆ ಭವಿಷ್ಯತ್ ಕಾಲದ ಬಗ್ಗೆ ಕೆಲವು ಸಂಗತಿಗಳನ್ನು ತಿಳಿಸಿದ್ದಾರೆ. ಈ ಪರಿವರ್ತನೆಗಳನ್ನು ನೀವು ಖಂಡಿತವಾಗಿಯೂ ಈ ಸಮಯದಲ್ಲಿ ಹೊಂದಿದ್ದೀರಾ, ಹೊಂದುತ್ತಾ ಇದ್ದೀರಾ, ಅದರ ಅನುಭೂತಿಯನ್ನು ಅನುಭವಿಸ್ತಾ ಇದ್ದೀರಾ. ಹಾಗಾಗಿ ಈ ಮೆಸೇಜ್ ನಿಮಗೆ ಸಿಕ್ಕಿದೆ. ಅಂದರೆ ಬಾಬಾರವರಲ್ಲಿ ನೀವು ಯಾವ ರೀತಿ ಪರಿಪೂರ್ಣ ಭಾವನೆ ಇಟ್ಕೊಂಡು ನಿಮಗೆ ಏನಾದರೂ ಸಿಗುತ್ತಾ, ಏನಾದರೂ ಪರಿವರ್ತನೆ ಆಗತ್ತಾ ಅನ್ನೋ ರೀತಿಲಿ ಈ ರೀಡಿಂಗ್ನ ನೋಡಿರ್ತೀರಲ್ಲ, ಅದೇ ಥರ ಅದು ನಿಮಗೆ ರೆಸಿನೇಟ್ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.